ಬಾಯ್ ಬಾಯ್ ಬಾಯ್.
ಇದರಿಂದ ಮೂರು ದಿನಗಳವರೆಗೆ ದುರ್ವಾಸನೆಯನ್ನು ಬರದಂತೆ ತಡೆಯುತ್ತದೆ.
ಹಾಂ, ಬಾಯ್.
ಡೊನೆಕ್ಸ್ ಮೂರು ದಿನಗಳವರೆಗೆ ದುರ್ವಾಸನೆಯನ್ನು ಬ್ಲಾಕ್ ಮಾಡುತ್ತದೆ.
ಹ್ಮ್ ಬಾಯ್ ಬಾಯ್.
ಮುಂದಿನ ವರ್ಷ ಬರ್ತೀನಿ.
ಆಯ್ತು. ಓಯ್ ಅಪ್ಪ, ಓಯ್ ಅಪ್ಪ, ಓಯ್ ಅಪ್ಪ, ಬೆಳಗ್ಗೆಯಿಂದ Happy New Year ಬರತ್ತ ಆಚೆ ಸ್ಕೂಲಿಗೆ.
ಹ್ಞೂ ಹ್ಞೂ ಹೊಸ ವರ್ಷಕ್ಕೆ ಬರ್ತೀನಿ ನಾನು.
ಇಷ್ಟೊಂದು ಕೂದಲು ಉದುರುತ್ತಾ?
ಓಕೆ ಅಪ್ಪ.
ಇಲ್ಲ, ಆಗೋದಿಲ್ಲ.
ಹ್ಞೂ
ಕಾರಣ ಬಿಡು, ಇದನ್ನು ತಗೋ.
ಅವ್ರ ಅಪ್ಪ, ಅಪ್ಪ,
ಹೊಸ Himalaya anti hair
ಹ್ಞೂ
happy happy new year ಬರತ್ತ ಸ್ಕೂಲಿಗೆ ಹಂಗೋ ಸ್ಕೂಲಿಗೆ.
fall shampoo. ಇದರಲ್ಲಿ ಭೃಂಗರಾಜ ಮತ್ತು ನ್ಯಾಚುರಲ್ ಪ್ರೋಟೀನ್ ಪೋಷಣೆ. ಈಗ ನೈಂಟಿ ಸಿಕ್ಸ್ ಪರ್ಸೆಂಟ್ ಅಷ್ಟು ಕಡಿಮೆ ಕೂದಲು.
ಕೊಟ್ಟ.
ಇಲ್ಲ.
ಬಾಯ್ ಅಪ್ಪ, ಬಾಯ್ ಹೋಗಪ್ಪ.
ಬಾಯ್, ಹುಷಾರು, ಫೋನ್ ಮಾಡು ಆಯಿತಾ?
ಬಾಯ್ ಅಪ್ಪ. ಆಯ್ತಾ? ಹಾ, ಹ್ಮ್ ಆಯ್ತಾ?
ಬಾಯ್ ಬಾಯ್. ಹ್ಞೂ
ಬಾಯ್.
ಓಕೆ, ಬಾಯ್, ಹುಷಾರು.
ಬಾಯ್ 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 ಬಾಯ್.
ಬಾಯ್ ಬಾಯ್. ಓಕೆ, ಬಾಯ್. ಹ್ಞೂ, ಬಾಯ್. ಏನು ಹೇಳ್ತಪ್ಪ?
ಅಪ್ಪ
ಬೆಳಗ್ಗೆ
ಅಪ್ಪ ಏನು ಅಪ್ಪ ಏನಾದ್ರು ಎತ್ತು
ಹ್ಞೂ ಬೆಳಗ್ಗೆ ಬರ್ತೀನಿ.
ಗುರು.
ಹ್ಞೂ
ಆಯ್ ಮನೆ ಮನೆ ನೀರು ಕುಡಿತೀನಿ.
ಈಗ ವದೆ ಕೊಡ್ತೀನಿ, ಹಂಗೆ ಮಾಡ್ಬಾ. ಓಕೆ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬಾಯ್, ಎರಡು ಸಾವಿರದ ಇಪ್ಪತ್ತೈದಕ್ಕೆ welcome ಮಾಡೋಕ್ಕೆ ಖುಷಿಯಾಗಿದ್ದೀನಿ. ಆವಾಗ ಸಿಗ್ತೀನಿ. ಓಕೆ, ಈಗ ಹತ್ತು ಗಂಟೆಗಿನ್ನ ಹನ್ನೊಂದು ಹತ್ತು ನಿಮಿಷ ಐತೆ. Okay friends, bye. Next ವರ್ಷದ ಬ್ಲಾಗಲ್ಲಿ ಸಿಗ್ತೀನಿ.
Two one happy new year, happy new year, happy new year. ಎರಡು ಸಾವಿರದ ಇಪ್ಪತ್ತೈದು ಗ್ರ್ಯಾಂಡ್ welcome. ಎಲ್ಲರ ಬಾರಲ್ಲೂ ಎಲ್ಲರ ಬಾಳಲ್ಲೂ ಹೊಸ ಬೆಳಕು ತರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Happy new year. ಎಲ್ಲರೂ ತುಂಬ ಜೋಶಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ. ನಮ್ಮ ಮನೇಲಿ ಏನು ಹೇಳೋದು, ನಮ್ಮನೇಲೂ ಖುಷಿ ಇದೆ ಹ್ಯಾಪಿ ನ್ಯೂ ಇಯರ್ welcome ಮಾಡ್ತಾ ಇರೋದು. ನನ್ನ ಮಕ್ಕಳು ಏನು ಮಾಡ್ತಾಯಿದ್ದಾರೆ ನೋಡಿ. ನಮಗೂ ಆ ದೇವರು ಎಲ್ಲ ಥರನೂ ಒಳ್ಳೇದು ಮಾಡಲಿ ಅಂತ, ಈ ಎರಡು ಸಾವಿರದ ಇಪ್ಪತ್ತೈದು ನಮಗೆ ತುಂಬ ತುಂಬ ಒಳ್ಳೇದು ಮಾಡಲಿ ಅಂತ ಆ ದೇವ್ರನ್ನ ಕೇಳ್ಕೊತೀವಿ. ಆ ದೇವರು ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಎರಡು ಸಾವಿರದ ಇಪ್ಪತ್ತೈದು ತುಂಬ ಒಳ್ಳೇದಾಗಲಿ. ಎಲ್ಲರೂ ಕಷ್ಟದಲ್ಲಿರೋರ್ಗೆ ಎಲ್ಲರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ. ಓಕೆ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತೈದು ಹ್ಯಾಪಿ ನ್ಯೂ ಇಯರ್. ಬನ್ನಿ, ನನ್ನ ಮಕ್ಳು ಏನು ಮಾಡ್ತಾರೆ ತೋರಿಸ್ ನೋಡಿ. ನನ್ನ ಮಕ್ಕಳು ಸ್ಲೀಪಿಂಗ್, ಹನ್ನೆರಡು ಗಂಟೆ ಆಗಿದೆ, ಸ್ಲೀಪಿಂಗ್ ಮಾಡ್ತಾ ಇದ್ದಾರೆ. ಅಂತ ಕೇಳಬಹುದು, ಹಸ್ಬೆಂಡ್ ಎಲ್ಲಿ ಅಂತ ಕೇಳಬಹುದು. ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದಾರೆ, ನೈಟ್ ಶಿಫ್ಟ್ ಇದೆ. ಹಾಗಾಗಿ ನಾವು ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡ್ತೀವಿ. ಆದರೆ ಯಾವಾಗ ಮಾಡ್ತೀವಿ ಅಂತ ವಿಡಿಯೋದಲ್ಲಿ ಮುಂದೆ ಕಂಟಿನ್ಯೂ ಆಗುತ್ತೆ ನೋಡಿ, ತೋರಿಸ್ತೀನಿ ಯಾವ ಥರ ಇರುತ್ತೆ ನಮ್ಮದು ಇವತ್ತು ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದನ ಯಾವ ಥರ welcome ಮಾಡ್ತೀವಿ, ಹೆಂಗಿರುತ್ತೆ ಅಂತ ನೋಡಿ. ಬನ್ನಿ, ನನ್ನ ಮಕ್ಕಳು ಮನಗಿದ್ದಾರೆ, ಮನಗಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಎರಡು ಸಾವಿರದ ಇಪ್ಪತ್ತೈದು ನಮಗೂ ಒಳ್ಳೇದಾಗಲಿ. ಎರಡು ಸಾವಿರದ ಇಪ್ಪತ್ತೈದಕ್ಕೆ hi hi, happy new year. ನೋಡಿ ಹೆಂಗಿದೆ ಸೆಲೆಬ್ರೇಷನ್ ಎಲ್ಲ ಬೆಂಗಳೂರಲ್ಲೆಲ್ಲ, ಬ್ರಿಗೇಡ್ ರೋಡು ಅಲ್ಲೆಲ್ಲ ತುಂಬ ಎಲ್ಲ ಕಡೆನೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಸೂಪರಾಗಿದೆ, super. Happy new year, happy new year, happy new year. ಹಸ್ಬೆಂಡಿಗೆ ಈಗ ಫೋನ್ ಮಾಡಿ ವಿಶ್ ಮಾಡ್ತೀನಿ. Okay bye. Okay friends, ಇವತ್ತಿನ ವ್ಲಾಗು ಈಗ ಅರ್ಧ ವ್ಲಾಗು, ನಾಳೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ವ್ಲಾಗು ಸ್ವಲ್ಪ ಇದೆ. ಈಗ ಎರಡು ಸಾವಿರದ ಇಪ್ಪತ್ತೈದು ವ್ಲಾಗು ಶುರುವಾಗುತ್ತೆ, ಪ್ಲೀಸ್ ನೋಡಿ.
ಓಕೆ, ಇನ್ನು ಎರಡು ಸಾವಿರದ ಇಪ್ಪತ್ತೈದು ಲಾಗ್ ಚೆನ್ನಾಗಿ ಓಡಿದ್ರೆ ಓಡ್ಬೇ ಓಡಂಗೆ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ಒಂದು ಸಂತೋಷ ಆಗಂಗೆ ಎಲ್ಲರೂ ನನ್ನ ಚಾನಲ್ನ ನೋಡಿ ನನಗೆ ಖುಷಿ ಆಗುತ್ತೆ. ಓಕೆ, ಬಾಯ್. ಈ ವರ್ಷ ಯೂಟ್ಯೂಬ್ ಸಕ್ಸಸ್ ಆದರೂ ಆಗಲಿ ಅಂತ ದೇವ್ರನ್ನ ಕೇಳ್ಕೊತೀನಿ. ಯೂಟ್ಯೂಬಲ್ಲಿ ನನಗೆ ಒಂದು ಬೇಜಾರ ಇಲ್ಲ, ಖುಷಿ ಇದೆ ಯೂಟ್ಯೂಬ್ ಮಾಡಿರೋದ್ರಿಂದ. ಯೂಟ್ಯೂಬಿನ ಸ್ವಲ್ಪ ಸಕ್ಸಸ್ ಆಗಬೇಕು, ಆ ಸಕ್ಸಸ್ ಈ ವರ್ಷ ಆ ದೇವರು ನನಗೆ ಕೊಡಲಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್. ಹಸ್ಬೆಂಡಿಗೆ ಫೋನ್ ಮಾಡಿ ವಿಶ್ ಮಾಡ್ತೀನಿ. ಇನ್ನು ನಾಳೆ ಬ್ಲಾ ನಾಳೆ ಕಂಟಿನ್ಯೂಷನ್ ಕಂಟಿನ್ಯೂಷನ್ ಬ್ಲಾಗ್ ಇರುತ್ತೆ ನೋಡಿ. ಓಕೆ, ಬಾಯ್. ಹಸ್ಬೆಂಡಿಗೆ ಫೋನ್ ಮಾಡಿ ವಿಶ್ ಮಾಡೋಣ. ಓಕೆ, ಬಾಯ್. ಎರಡು ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಒಳ್ಳೇದು ಮಾಡಲಿ. Happy new year. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಬಾಯ್.
Okay, new year celebration start ಮಾಡಿದಾಗಿದೆ. So ಈಗ ಇನ್ನು ಉಳ್ಕೊಂಡಿರೋದು ಆ, ಮುಕ್ಕಾಲ್ ಗಂಟೆ ಸಮಯ ಈ ಬೆಂಗಳೂರಿನಲ್ಲಿ ಈ ಸೆಲೆಬ್ರೇಷನ್ಗೆಲ್ಲ. ಅದಾದ್ಮೇಲೆ ಎಲ್ಲವೂ ಕೂಡ ಒಂದಾಗ್ಬೇಕಾಗತ್ತೆ. ಯಾಕಂದ್ರೆ ಪೊಲೀಸ್ ಈಗಾಗಲೇ ಎಲ್ಲಾ ಕಡೆಯಲ್ಲೂ.
ಅಪ್ಪ ಬರ್ಬೇಕು, ಅಪ್ಪ ಬರ್ಬೇಕು ಅಮ್ಮ. ಆಯ್ ಮಮ್ಮಿ, ಆಯ್ ಆಯ್ ಮ ಆಯ್ ಮಮ್ಮಿ, ನೀನು ಬಾಸು ನೋಡೋಣ ನೋಡೋಣ.
ಇರು ಇರು ಒಂದು ನಿಮಿಷ ಇರು.
ಅಯ್ಯೋ ಅಮ್ಮ, ನವೀನ ಹಂಗೆ ಬಂದಿಲ್ಲ. ಅಪ್ಪ ಅಪ್ಪ ಅಪ್ಪಂಗೆ ಬಂದಿಲ್ಲ. ಅಪ್ಪ ಬಂದಿಲ್ಲ.
ಬಾರವ ಬಾರವಾಯ್ತಾ, ಸುಮ್ಮನೆ ಇರು, ಸುಮ್ಮನೆ ಕೂತ್ಕೊಳ್ಳು.
ನಾನು ಕುಕ್ಕೋಯ. ಆಯ್ ಮಾಯಿ ಬೆಂಕಿ ಪಕ್ಕ ಹತ್ತಲ್ಲ ಅಪ್ಪ.
ಆ ಕಡೆ ಹಾಕು.
ಕಬಲ
Wish you happy new year. ನಮ್ಮದು ಇವಾಗ ಹ್ಯಾಪಿ ನ್ಯೂ ಇಯರ್ ಮಾಡ್ತಾ ಇದ್ದೀವಿ. ಇವಾಗ ಟೈಮ್ ಎಷ್ಟು ಗೊತ್ತಾ? ಹತ್ತು ಗಂಟೆ.
ಹತ್ಕಂಡೆ.
ನನ್ನ ಮಕ್ಕಳು ಸ್ಕೂಲ್ ಹೊರಟಿದ್ದಾರೆ. ಕೇಕ್ ಕಟ್ ಮಾಡಿ ಹೊರಡೋದು.
ಈಗ
ಇಲ್ಲಿಗೆ ಬಾ, ಇಲ್ಲಿ ಈ ಕಡೆ ಇಲ್ಲಿಗೆ ಬಾ. ಹಾಂ, ಏನು ಬಗ್ಗು.
ಇವಾಗ cake.
Happy new year.
Happy new year. ಅಪ್ಪ ಬರ್ಬೇಕು ತಾಯಿ. ಅಯ್ಯೋ ಅಯ್ಯ ಮಮ್ಮಿ, ಅಪ್ಪ ಬರ್ಬೇಕು. ಅಮ್ಮ ಇದು ಇಕ್ಕತ.
ಸುಮ್ಮನೆ ಮುಟ್ಬಾರ್ದಂಗೆಲ್ಲ ಬೈತಪ್ಪ.
ಅಪ್ಪ ಬರ್ಬೇಕು ತಾಯಿ.
ವೀಡಿಯೋ ಆನಲ್ಲಿ ಐತೆ, ಜಾಸ್ತಿ ಆಡಬೇಡ.
ಅಪ್ಪ ಬರಬೇಕು. ಹ್ಯಾಪಿ ಕೇಕು. ಅಮ್ಮ ಹೆಂಗ ಹೆಂಗ ಹಾಕು.
<laughs>
Cake cake.
Clock ತಗೊಂಡು ವಿಶ್ ಮಾಡಿ.
Happy birthday to you.
Happy new year, happy new year,
Happy birthday to you. Happy New Year. Happy New Year.
happy new year, happy new year,
Happy New Year. Happy New Year. Happy New Year.
happy new year.
Happy New Year. Happy New
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಹೊಸ ಹಬ್ಬದ ಶುಭಾಶಯಗಳು. ತೆಗಿ ತೆಗಿ ಅದನ್ನ.
ಹ್ಞೂ, ಕಟ್ ಮಾಡಿ.
ಅಲ್ಲಿ ಒಳ್ಳೆ ಕಿಕ್ ಅದಲ್ಲ.
ಹಾ, ಈಗ ಕೇಕು ಕಟ್ ಮಾಡೋಣ. ಈಗ ಕೇಕ್ ಅಪ್ಪ ಅಪ್ಪ ಕೈಕ.
ಹ್ಞೂ, ಹಿಡ್ಕೊಳ್ಳಿ, ಅಪ್ಪಂಗೆ ಕೊಡ್ರಿ. ಹ್ಞೂ, ಹಿಡ್ಕೊ. Happy new year,
Birthday New Year.
happy new year, happy new year.
Happy New Year. Happy New Year. Happy New Year.
ಹ್ಞೂ, ತಗೋ. ತಿನ್ಸು.
ಹ್ಞೂ.
ಹ್ಞೂ,
ತ
happy new year,
ಹ್ಮ್ ಅದು ಹ್ಮ್
happy new year.
ಅಮ್ಮ, ಅಪ್ಪ.
ಹ್ಞೂ, ತಿನ್ಸು.
ಹ್ಞೂ.
ಹ್ಞೂ, ವಿಶ್ ಮಾಡಿರಿ. Happy new year.
Happy New Year.
ಹೊಸ ವರ್ಷದ
ಹೊಸ ವರ್ಷದ
ಆರ್ಥಿಕ ಶುಭಾಶಯಗಳು.
ಆರ್ಥಿಕ ಶುಭಾಶಯಗಳು.
ಎರಡು ಸಾವಿರದ ಇಪ್ಪತ್ತೈದು ಒಳ್ಳೇದಾಗಲಿ,
ಹೊಸ ಉಪಾದರ ಶುಭಾಶಯಗಳು.
ಒಳ್ಳೇದಾಗಲಿ.
ಒಳ್ಳೆದಾಗಲಿ.
Okay, bye.
Okay, bye. ಸಿಂಹನ ಮನು ಸಿಂಹನ
ಹ್ಞೂ
ಯಾ ಸಿಂಹನೇ ಸಿಂಹ ಸಿಂಹ. ಮನು ಸಿಂಹ ಸಿಂಹನ ಓ ಸಿಂಹ ಭಯ ಆಗ್ತಿತ್ತು.
ಹ್ಞೂ.
ಹ್ಞೂ.
ಹ್ಞೂ, ಫೋಟೋ ತೆಗಿ.
ಹ್ಞೂ.
ಹ್ಞೂ. ಹ್ಞೂ.
ಹ್ಞೂ.